ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನನಗಂತೂ ವಿಪರೀತ ಹುಷಾರಿಲ್ಲ, ಅಂದರೆ ಲೋ BP ಆಗಿ ಬಿದ್ದೋಗೋ ಸಿಚುವೇಶನಲ್ಲಿದ್ದೆ. ಅಷ್ಟು ಬೇಗ ವಿವೇಕ್ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರು. ಸೊ ನನ್ನ ಬಾಡೀಲಿ ಅಂದರೆ ಏನು ಹೇಳ್ತಾರೆ, ಬ್ಲಡ್ ಇಲ್ಲ, 13-14 ಇರಬೇಕಂತೆ, ಬಟ್ ನನ್ನ ಬಾಡೀಲಿ 9% ಇದೆ. ಸೊ ಅದಕ್ಕೇ ಬ್ಲಡ್ ಕಮ್ಮಿ ಆಗಿರೋದ್ರಿಂದ ಆ್ಯಕ್ಚುಲಿ ನಾನು ಅಲ್ಲಿ ಚೆಕಪ್ ಮಾಡಿಸಿಲ್ಲ ಬ್ಲಡ್ಡು, ಅಲ್ಲಿಂದ ಡ್ರಿಪ್ಸ್ ಹಾಕ್ಸ್ಕೊಂಡು ಹೋಗಿ ಮಾರನೇ ದಿನ ನಮ್ಮಮ್ಮ ಮನೆಗೆ ಹೋದೆ. ಅಲ್ಲೋಗಿ ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಟಾಗ ಅವ್ರು ಹೇಳಿದ್ರು, ಬಾಡೀಲಿ ಗ್ಲೂಕೋಸ್ ಅಥವಾ ಬ್ಲಡ್ ಕಮ್ಮಿ ಆಗಿದ್ದರೆ ಬಾಡಿ ಬ್ಯಾಲೆನ್ಸ್ ಆಗಲ್ಲ ಅಂತ ಹೇಳಿ. ಸೊ ಲೋ BP ನನಗೆ ನನ್ನ ಮಗ ಪ್ರೆಗ್ನೆನ್ಸಿಯಲ್ಲಿ ಸ್ಟಾರ್ಟ್ ಆಗಿರೋದು. ಅದು ಲೋ BP ಅಲ್ಲ, ನನಗೆ ಬ್ಲಡ್ ಕಮ್ಮಿ ಆಗಿರೋದ್ರಿಂದ ನನಗೆ ಫೇಂಟಿಂಗ್ ಜಾಸ್ತಿ ಆಗ್ತಿದೆ ಇತ್ತೀಚೆಗೆ. ಸೊ ಅದಕ್ಕೋಸ್ಕರ 4 ವೀಕ್ಸ್ ಬ್ಲಡ್ ಹಾಕ್ಸ್ಕೋಬೇಕು ಅಂತಲೂ ಹೇಳಿದ್ದಾರೆ. ಸೊ ನೀವು ನೋಡ್ಬೋದು, ನನ್ನ ಎರಡು ಮಕ್ಕಳನ್ನೂ ಕರ್ಕೊಂಡೋಗಿ ಪಾಪ ವಿವೇಕ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು ನನ್ನ ಮಕ್ಕಳನ್ನ. ಸೊ ಅದಾದಮೇಲೆ ನನಗೆ ಚಪಾತಿ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಸೊ ಆಮೇಲೆ ವಿವೇಕನೇ ಚಪಾತಿ ತೀಡ್ಕೊಡ್ತಾಯಿದ್ರು, ಅವರೇ ತೀಡಿ ಅವರೇ ಸುಟ್ಕೊಡ್ತಾಯಿದ್ರು. ಸೊ ನನ್ನ ಕೈಯಲ್ಲಿ ಡ್ರಿಪ್ಸ್ ಇತ್ತಲ್ವ, ಸೊ ಅದಕ್ಕೆ ಏನೂ ಮಾಡೋಕ್ಕಾಗ್ತಾಯಿರಲಿಲ್ಲ. ಪಾಪ ಅವರೇ ನಾನೇನಾನ ಒಂದು ಸತಿ ಕೇಳಿದ್ರೆ ಪದೇ ಪದೇ ಕೇಳ್ತಾ ಇರ್ತೀನಿ ಅಂತ ಹೇಳಿ ಅವ್ರು ಏನೂ ಮಾಡಿಕೊಡಲ್ಲ. ಇತ್ತೀಚೆಗೆ ನಾನು ಏನು ಹೇಳಿದ್ರು ಮಾಡಿಕೊಡ್ತಾರೆ ಪಾಪ. ಏನು ಹೇಳೋದು, ಫಸ್ಟ್ ಅಂದರೆ ನೀರು ಎತ್ಕೊಬರೋಕ್ಕೂ ಬೈಯೋರು, ನಾನು ಗಂಡ ನಾನು ಅದೆಲ್ಲ ಮಾಡಲ್ಲ ಹಂಗೆ ಹಿಂಗೆ ಅಂತ ಹೇಳಿ. ಸೊ ಇವಾಗ ನಾನು ಏನು ಹೇಳಿದ್ರು ಮಾಡ್ತಾರೆ ಪಾಪ. ಚಪಾತಿ ಎಲ್ಲ ಸುಟ್ಕೊಡ್ತಾಯಿದ್ರು. ಸೊ ಅವರೇ ತೀಡಿ ಅವರೇ ಸುಟ್ಟು ಅವರೇ ತಿನ್ನಿಸಿದ್ರು ಪಾಪ. ಅದಾದಮೇಲೆ ನನ್ನ ಮಕ್ಳಿಗೆ ಬೇರೆ ತಿನ್ನಿಸ್ಬೇಕಾಯಿತು. ಅವ್ರು ಯಾರ ಹತ್ರನೂ ತಿನ್ನಿಸ್ಕೊಳ್ಳಲ್ಲ, ಇಬ್ಬರೂ ಅಷ್ಟೇ ಯಾರ ಹತ್ರನೂ ತಿನ್ನಿಸ್ಕೊಳ್ಳಲ್ಲ, ನಾನೇ ತಿನ್ನಿಸ್ಬೇಕಾಯಿತು. ಸೊ ಅವರಿಬ್ರಿಗೂ ಅದು ಬೇರೆ ರೈಟ್ ಹ್ಯಾಂಡ್ಗೆ ಡ್ರಿಪ್ಸ್ ಹಾಕ್ಸ್ಬಿಟ್ಟಿದ್ರು. ಸೊ ತಿನ್ನಿಸ್ಬಿಟ್ಟು ಅವರಿಬ್ರಿಗೆ ತಿನ್ನಿಸಿ ನನ್ನ ಕೈಯೆಲ್ಲ ಒಂಥರ ಆಗ್ಬಿಟ್ಟಿತ್ತು ನೋವು ಬಂದಂಗೆ. ಸೊ ಅದಕ್ಕೆ ಪಾಪ ಅವರು ತೀಡಿ ಸುಟ್ಟು ತಿನ್ನಿಸಿದ್ರು. ಸೊ ಹೆಂಡ್ತಿಗೆ ಹುಷಾರಿಲ್ದಾಗ ಗಂಡನೇ ಕೇರ್ ಮಾಡಬೇಕು, ಗಂಡಂಗೆ ಹುಷಾರಿಲ್ದಿರಾಗ ಹೆಂಡ್ತಿನೇ ಕೇರ್ ಮಾಡಬೇಕು. ಸೊ ಇಬ್ಬರಲ್ಲೂ ಈ ಥರ ಹೊಂದಾಣಿಕೆ ಇದ್ರೇ ಒಂದು ಸಂಸಾರ ಅಂತ ಹೇಳೋದು. ಸೊ ನನಗಂತೂ ಏನು ಹೇಳೋದು, ಆವತ್ತಿನ ದಿನ ನನಗೆ ನಿಜವಾಗ್ಲೂ ಏನೂ ಹೇಳೋಕ್ಕೆ ಮಾತೇ ಬರಲಿಲ್ಲ. ಯಾಕಂದರೆ ಯಾವತ್ತೂ ಹೇಳ್ದೇ ಇರೋರು ಸಡನ್ನಾಗಿ ನಾನೇ ತೀಡಿ ನಾನೇ ಸುಡ್ತೀನಿ ಅಂತ ಹೇಳಿದ್ರು. ಸೊ ನೋಡಿ ಅವರು ಎಷ್ಟು ಖುಷಿಯಾಗಿ ಹಾರ್ಟ್ ಸಿಂಬಲೆಲ್ಲ ತೋರಿಸ್ಕೊಂಡು, ಆಮೇಲೆ ಅದೇನದು ಜಿಮ್ ಬಾಡಿ ಎಲ್ಲ ಮಾಡಿರ್ತಾರಲ್ಲ, ಸೊ ಅದನ್ನೆಲ್ಲ ತೋರಿಸ್ತಾಯಿದ್ರು. ಸೊ ಖುಷಿ ಆಯಿತು, ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಹೌದು, ಅಫ್ಕೋರ್ಸ್ ನಾವು ಜಗಳ ಆಡ್ತೀವಿ, ಎಲ್ಲರೂ ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಆಡೇ ಆಡ್ತಾರೆ. ನಾವೇನು ಒಂದು ನಿಮಿಷ, ಒಂದಿನ ಅರ್ಧ ಅವರ್ ಅರ್ಧ ದಿನ ಇಷ್ಟೇ, ಅದು ಒಂದೆರಡು ದಿನದ ಮೇಲಿಲ್ಲ, ಒಂದು ಮತ್ತೆ ಒಂದು ಆಗ್ಬಿಡ್ತೀವಿ ಆ ಥರ. ಸೊ ತುಂಬ ಖುಷಿಯಾಗುತ್ತೆ. ನಾವು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋದಾಗಲೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ನಾವೇನೇ ಜಗಳ ಆಡಿದ್ರೂ ಬರೋದೇ ಇಲ್ಲ. ಯಾಕಂದರೆ ನಾವಿಬ್ಬರು ಟಾಮ್ ಆ್ಯಂಡ್ ಜೆರಿ ಥರ, ಯಾವಾಗಲೂ ಟಾಮ್ ಆ್ಯಂಡ್ ಜೆರಿ ಕಿತ್ತಾಡ್ದಂಗೆ ಕಿತ್ತಾಡ್ತಾನೆ ಇರ್ತೀವಿ ನಾವು. ಹಂಗೇನೆ ಮತ್ತು ಪ್ರೀತಿ ಹಂಗೆ, ಜಾಸ್ತಿ ಜಗಳ ಆಗೋ ಕಡೆಯೇ ಪ್ರೀತಿ ಅಂತ ಹೇಳ್ತಾರಲ್ಲ, ಸೊ ಆ ಥರ ನಾವಿಬ್ಬರು. ಸೊ ನೆಕ್ಸ್ಟ್ ಹಾಗೇನೆ ನಾವು ನೆಕ್ಸ್ಟ್ ಡೇನೇ ನಮ್ಮಮ್ಮ ಮನೆಗೆ ಹೋದ್ನಲ್ಲ, ಆ ಟೈಮಲ್ಲಿ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿ ನನಗೆ ಕಾರ್ ಬುಕ್ ಮಾಡಬೇಕು ಅಂತ ಇತ್ತು. ಸೊ ಅದಕ್ಕೆ ನಮ್ಮ ಡ್ಯಾಡಿ ಈಕೋ ಕಾರ್ ತೊಗೊಂಡ್ರಲ್ಲ, ಸೊ ಅಲ್ಲಿ ಒಂದು ಅಣ್ಣ ಪರಿಚಯ ಇದ್ದಾರೆ ಒಂದು ಅಣ್ಣ, ಸೊ ದರ್ಶನ್ ಅಣ್ಣ ಅಂತ ಹೇಳಿ. ಸೊ ಅವ್ರ ಮುಖಾಂತರನೇ ನಾವು ಬ್ರೀಝಾ ತೊಗೋಬೇಕು ಅಂತ ಇದ್ದೀವಿ. ಸೊ ಆಲ್ರೆಡಿ 5,000 ಕೊಟ್ಟು ಎಲ್ಲ ಬುಕ್ ಮಾಡಿದ್ದೀವಿ. ಇನ್ನೇನು ಹೋಗಿ ಸ್ವಲ್ಪ ಅಮೌಂಟ್ ಪೇ ಮಾಡಿ ಕಾರ್ನ ತೊಗೊಂಡು ಬರೋದು ಅಷ್ಟೇ. ನಾನು 3 ದಿನ ಈ 3 ಡೇಟಲ್ಲಿ ಯಾವಾಗನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ವಿವೇಕ್ ಬರ್ಡೇ ದಿನ ನವೆಂಬರ್ 23, ಇನ್ನೊಂದು ನಮ್ಮ ಆ್ಯನಿವರ್ಸರಿ 20, ಮತ್ತು ಇಲ್ಲಾಂದರೆ January 1 new year ದಿನ ತೊಗೋಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಈ 3 ದಿನ, ಇವೆರಡು ದಿನ ಆಗಿಲ್ಲ ಅಂದರೆ January 1 ಅಂತೂ ಪಕ್ಕ ಫಿಕ್ಸ್ ಆಗುತ್ತೆ. ಸೊ ಇದು ಮಾರುತಿ ಸುಜುಕಿ ಶೋರೂಮ್ ಇದು. ನಮ್ಮ ಡ್ಯಾಡಿ ಪರ್ಚೇಸ್ ಮಾಡಿದ್ದು ಇಲ್ಲೇ ಈಕೋ ಕಾರು. ಸೊ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಮತ್ತು ನಮಗೆ ಇಷ್ಟ ಆಗೋ ಥರನೇ, ನಮ್ಗೆ ಯಾವ ಥರ ಕೇಳ್ತೀವಿ ಅದೇ ಥರದೇ ತರಿಸ್ಕೊಡ್ತಾರೆ, ಆಫರಲ್ಲೇ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು, ಇಲ್ಲಿ ಯಾರೋ ಒಬ್ಬರು ಬ್ರೀಝಾ ನೋಡ್ತಾಯಿದ್ರು. ಬಟ್ ನನಗೆ ಇಷ್ಟ ಆಗಿದ್ದು ವೈಟಲ್ಲಿ ತೊಗೋಬೇಕು ಅಂತ ಹೇಳಿ. ವಿವೇಕ್ ನನಗೆ ಈ ಕಲರ್ ಕಲರ್ ಕಾರ್ ಇರುತ್ತಲ್ಲ, ರೆಡ್ ಕಲರ್, ಬ್ಲೂ ಕಲರ್, ಈ ಗ್ರೇ ಕಲರ್ ಅದೆಲ್ಲ ಇಷ್ಟ ಆಗಲ್ಲ. ವೈಟ್ ಬಂದು ಅಫಿಷಿಯಲ್ ಕಲರ್, ನನಗೆ ಆ ಕಲರ್ ಸಖತ್ ಇಷ್ಟ. ಸೊ ನನಗೆ ಎಕ್ಸ್ಪೆಷಲಿ ನನಗೆ ಇಷ್ಟ ಆಗೋ ಕಲರ್ ಯಾವುದಂದರೆ ವೈಟ್ ಆ್ಯಂಡ್ ಬ್ಲ್ಯಾಕ್. ಸೊ ನನಗೆ ಬ್ಲ್ಯಾಕ್ ಇದ್ದಿದ್ದರೂ ಓಕೆ ಆಗ್ತಾಯಿತ್ತು, ವೈಟ್ ಇದ್ದಿದ್ರೂ ಓಕೆ ಆಗ್ತಾಯಿತ್ತು. ಬಟ್ ಬ್ಲ್ಯಾಕ್ ಬಂದು ನನ್ನ ಒಂದು ಇದರಲ್ಲಿ ಸೆಟ್ ಬರಲ್ಲ, ಒಳ್ಳೇದಾಗಲ್ಲ. ಸೊ ಅದಕ್ಕೇ ನಾನು ವೈಟಲ್ಲೇ ಹೋಗೋಣ ಅಂತೇಳಿ ವೈಟಲ್ಲಿ ಹೋಗ್ತಾಯಿದ್ದೀವಿ. ಸೊ ನಮ್ಮ ಒಂದು ಏನು ಹೇಳ್ತಾರೆ, ಹೆಸ್ರಲ್ಲಿ ಯಾವ ಕಲರ್ ಆಗಿ ಬರುತ್ತೋ ಅದನ್ನು ಚೆಕ್ ಮಾಡಿಬಿಟ್ಟು ಹೇಳ್ತಾರೆ. ಸೊ ನನ್ನ ಇದರಲ್ಲಿ ವೈಟ್ ಚೆನ್ನಾಗಿತ್ತು, ವಿವೇಕ್ ಹೆಸ್ರಲ್ಲೂ ವೈಟ್ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೇ ನಾವು ವೈಟ್ ತೊಗೊಳ್ಳೋಣ ಅಂತ ಫಿಕ್ಸ್ ಆಗಿದ್ದೀವಿ. ಆ್ಯಕ್ಚುಲಿ ಅದು ವೈಟ್ ಕಾರ್ದು ಪಿಕ್ ನಮಗೆ ಸಿಗಲಿಲ್ಲ ಅಲ್ಲಿ, ಕಾರು ಮಾಡೆಲ್ ಕೂಡ ಅಲ್ಲಿ ಇರಲಿಲ್ಲ. ಸೊ ನೀವು ನೋಡ್ಬೋದು, ಗ್ರೇ ಕಲರಲ್ಲಿ ನಾವು ಚೆಕ್ ಮಾಡ್ತಾಯಿದ್ವಿ. ಬಟ್ ನಾನು ನೋಡಿದ್ದೇನೆ ಬೇರೆ, ಇಲ್ಲಿ ಅಷ್ಟಿರಲಿಲ್ಲ. ಸೊ ನಾನು ಟಾಪ್ ಫ್ಲೋರ್ ಅಂದರೆ ರೂಫ್ ಓಪನ್ ಆಗೋದು ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ವೈಟ್ ಕಾರ್ ಕೂಡ ತೋರಿಸ್ತಾರೆ. ಸೊ ಅದನ್ನೇ ನಾವು ಫೈನಲ್ ಆಗಿ ಸೆಟ್ ಮಾಡಿದ್ದೀವಿ. ಅಂದರೆ ಆಫರಲ್ಲಿ ಏನಿದೆ ಅದೆಲ್ಲ ನೋಡಿಬಿಟ್ಟು ಎಲ್ಲ ನೋಡಿ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ತು ಇಷ್ಟ ಆಯಿತು. ಸೊ ಫೈನಲ್ ಪ್ರೈಸ್ ಅಂತಲೇ ಹೇಳ್ಬೋದು, ಅಫಿಷಿಯಲ್ ಆಗಿರುತ್ತೆ, ನನಗೆ ಸಖತ್ತು ಇಷ್ಟ ಆಯಿತು. ಸೊ ಇವರೇ ದರ್ಶನ್ ಅಣ್ಣ ಅಂತೇಳಿ ನಮ್ಮ ಡ್ಯಾಡಿ ಇವ್ರ ಹತ್ರನೇ ಪರ್ಚೇಸ್ ಮಾಡಿರೋ ಅಂಥದ್ದು.
ಒಂಥರ ಏನೋ ಒಂಥರ second dream come true ಅಂತ ಹೇಳ್ತಾರಲ್ಲ, ಸೊ ಅದೇ ಥರನೇ ಇದನ್ನು. 2024 ಒಂಥರ ಲಕ್ಕಿ ಅಂತಲೇ ಹೇಳ್ಬೋದು. ನಾನು ಏನೇನು ಅನ್ಕೋತಾ ಇದ್ದೀನಿ ಅದನ್ನೆಲ್ಲ ಕೊಟ್ಟಿದ್ದು 2024. ಅದೇ ಥರ 2025 ಕೂಡ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ಈ ಕಾರ್ 2025 ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನವಂಬರಲ್ಲಿ ಆಗಿಲ್ಲ ಅಂತಂದರೆ ಪಕ್ಕಾ January 1st new year ದಿನ ಬರ್ಬೋದು. ಸೊ ನೋಡಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಯಾವಾಗಾದ್ರು ಬರುತ್ತೋ ಅಂತ ಕಾಯ್ತಾಯಿದ್ದೀನಿ. ಯಾಕಂದರೆ ಆಲ್ರೆಡಿ ನಾವು 5,000 ಕೊಟ್ಟು ಡೌನ್ ಪೇಮೆಂಟ್ ಎಲ್ಲ ಮಾಡಿ ಬುಕ್ ಮಾಡಿ ಬಂದಿದ್ದು. ಸೊ ನಮಗೆ ಸ್ಯಾಟಿಸ್ಫೈ ಯಾವುದಾಗುತ್ತೋ ಅದನ್ನ ನಾವು ಪರ್ಚೇಸ್ ಮಾಡ್ತಾಯಿದ್ದೀವಿ. ತುಂಬ ಕಡೆ ತುಂಬ ಕಾರ್ನ ವಿಚಾರಿಸಿ, ತುಂಬ ಕಡೆ ಇದೆಲ್ಲ ಅದನ್ನು ತಗೊಳ್ಳಿ, ಅದೆಲ್ಲ ಇದನ್ನು ತಗೊಳ್ಳಿ ಅಂತ ಹೇಳಿದಾದ್ಮೇಲೆ ನಾವು ಬ್ರೀಝಾಗೆ ಬಂದು ಫಿಕ್ಸ್ ಆಗಿದ್ದೀವಿ. ಸೊ ಈ ವ್ಲಾಗ್ ಬಂದು ತುಂಬ ದಿನವೇ ಆಗಿತ್ತು ವ್ಲಾಗ್ ಶೂಟ್ ಮಾಡಿ. ಅಂದರೆ ಇದು ಯಾವಾಗ ಆಗಿರೋದು ಅಂತ ಅಂದರೆ ಐಡಿಯಾನೇ ಇಲ್ಲ ಅಷ್ಟು. ಮೇ ಬಿ ಒಂದು ಮಂತೇ ಆಗಿಬಿಟ್ಟಿದೆ ಅನಿಸುತ್ತೆ ಈ ವ್ಲಾಗ್ ಮಾಡಿ. ಸೊ ಆವಾಗ ಮಾಡಿರೋ ಅಂಥದ್ದು. ತುಂಬ ಖುಷಿ ಆಗುತ್ತೆ, ಏನು ಹೇಳೋದು ಅಂತಲೇ ಮಾತೇ ಇಲ್ಲ. ಸೊ ನೀವು ನೋಡ್ಬೋದು, ಆ್ಯಕ್ಚುಲಿ ಇದು ಗ್ರೇ ಬ್ರೀಝಾ, ನಾವು ವೈಟಲ್ಲಿ ಬುಕ್ ಮಾಡಿದ್ದೀವಿ. ಆ್ಯಕ್ಚುಲಿ ವಿವೇಕ್ಗೆ, ನಮ್ಮ ಅಮ್ಮಗೆ, ನಮ್ಮ ಡ್ಯಾಡಿಗೆಲ್ಲ ರೆಡ್ ಇಷ್ಟ ಆಗಿತ್ತು. ಬಟ್ ನನಗೆ ರೆಡ್ ಅಷ್ಟು ಇಷ್ಟ ಆಗಿರಲಿಲ್ಲ. ನನಗೇನೋ ಒಂಥರ ರೆಡ್ ಕಲರ್ ಕಲರ್ ಅಂದರೆ ನನಗೇನು ಇಷ್ಟನೇ ಆಗೋಲ್ಲ. ಸೊ ವೈಟ್ ಅಂದರೆ ಅಫಿಷಿಯಲಾಗಿ ಕಾಣುತ್ತೆ. ಸೊ ಅದಕ್ಕೆ ನಾನು ವೈಟಲ್ಲೇ ಫಿಕ್ಸ್ ಆಗಿದ್ದೀವಿ. ವಿವೇಕ್ಗೂ ಅಷ್ಟೇ ರೆಡ್ ಮತ್ತು ವೈಟ್ ಇಷ್ಟ ಆಗಿತ್ತು. ನಾನು ಯಾವ್ದು ತಗೋತೀನೋ ಅವರು ಅದನ್ನೇ ಓಕೆ ಅಂತ ಫಿಕ್ಸ್ ಮಾಡಿ, ಸೊ ಬ್ರೀಝಾ ವೈಟಲ್ಲಿ ಫಿಕ್ಸ್ ಮಾಡಿ ಬಂದಿದ್ದೀವಿ.
ಯಾವ್ದು ಇಷ್ಟ ಆಯಿತು?
ನನಗೆ ವೈಟ್ ಬ್ರೇಜಾ.
ವೈಟ್ ಬ್ರೀಝಾ. ಅಪ್ಪ ನಿನಗೆ?
ಬ್ರೀಜಾ ಬ್ರೀಜಾ.
ಅಪ್ಪ ನಿನಗೆ?
ನನಗೆ ಆ್ಯಕ್ಚುಲಿ ರೆಡ್ಡಲ್ಲಿ ಸಿಗ್ತೈತೆ.
ಹ್ಞೂ.
ಸಕ್ಕತ್ತಾಗದ ಗಾಡಿ ರೆಡ್.
ರೆಡ್ಡಲ್ಲಿ ಕಲರ್ ಸೂಪರ್
ಅಮ್ಮಗೂ ರೆಡ್ಡೇ ಇಷ್ಟ ಆಗಿದೆ.
ಹೆಂಗೆ ಎತ್ಕಾಣ್ತದ ನೋಡಿ ಗಾಡಿ.
ಎತ್ಕಾಣಿಸ್ತೈತೆ, ಲುಕ್ಕು ಚೆನ್ನಾಗಿ ಕಾಣಿಸ್ತೈತೆ.
ಚೆನ್ನಾಗಿ ಕಾಣ್ತದೆ, ಅದಕ್ಕೆ ಇವಳಿಗೆ ಇಷ್ಟ ಇರ್ತಿದ್ದಿಲ್ಲ.
ಬೇಡ, ವೈಟಲ್ಲಿ ಯಾವುದು.
ರೆಡ್ ಜಾತ್ರೆ colour.
Hi guys, welcome back. So ಇವೆಲ್ಲ ತುಂಬ ಜನ ಕೇಳ್ತಾಯಿದ್ರು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿ ಅಂತ. ಸೊ ವರ್ಕ್ ನಾನು ಎಲ್ಲಿ ಮಾಡ್ತಾ ಇರೋದು ಅಂತ ಅಂದರೆ ವಸಂತ್ ನಗರಲ್ಲಿ ನಾನು ವರ್ಕ್ ಮಾಡ್ತಾ ಇರೋವಂಥದ್ದು. ಸೊ ಅವ್ರ ಜೊತೆ ಅಂದರೆ ನನ್ನ ಏನು ಹೇಳ್ಬೋದು, ನನ್ನ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವರು ಒಂಥರ ಒಂಥರ ಬಾಂಡಿಂಗ್ ಇದೆ ನನ್ನ ಮಧ್ಯೆ ಅವ್ರ ಮಧ್ಯೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅವರು ಒಂದು ಹೊಸ ಕಂಪನಿ ಓಪನ್ ಮಾಡಿದ್ದಾರೆ. ಅಂದರೆ ನೀವೆಲ್ಲ ಕೇಳಿರ್ತೀರ, ಪ್ರಶಾಂತ್ ರಾಜ್ ಡೈರೆಕ್ಟರ್ ಅವರು, ಪ್ರಶಾಂತ್ ರಾಜ್ ಸರು ಮತ್ತು ಅವ್ರ ಬ್ರದರ್ ಓಪನ್ ಮಾಡಿರೋ ಕಂಪನಿ ಫಾರ್ಚೂನ್ ಒನ್ ಅಂತ. ತುಂಬ ಚೆನ್ನಾಗಿದೆ. ವರ್ಕ್ ಫ್ರಮ್ ಹೋಮ್ ಕೂಡ ಇದೆ ಮತ್ತು ವರ್ಕ್ ಫ್ರಮ್ ಆಫೀಸು ತುಂಬ ಬ್ಯಾಕ್ ಅಂದರೆ ಖಾಲಿ ಇದೆ ವರ್ಕ್ ಫ್ರಮ್ ಆಫೀಸ್ ಮಾಡೋಕ್ಕೆ. ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ನೀವೆಲ್ಲ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಸೊ ನೆಕ್ಸ್ಟ್ ಏನಂತಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ವೀಡಿಯೋಗೋಸ್ಕರ ಹೋಗಿದ್ದೆ. ಸೊ ಅವರು ನನಗೆ ಒಂದು ಆಪರ್ಚುನಿಟಿ ಕೊಟ್ಟರು, ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ, ವರ್ಕ್ ಫ್ರಮ್ ಹೋಮ್. ನಾನು ಯಾಕೆ ವರ್ಕ್ ಫ್ರಮ್ ಹೋಮ್ ತೊಗೊಂಡೆ ಅಂತ ಅಂದರೆ, ಇನ್ನು ನನ್ನ ಮಗ ಇನ್ನೂ 1 ಇಯರ್ ಅಲ್ವಾ, ಸೊ ಫೀಡ್ ಮಾಡ್ತಾ ಇರ್ತೀನಿ, ಅವನೆಲ್ಲೂ ಇರಲ್ಲ, ಯಾರ ಜೊತೆನೂ ಇರಲ್ಲ. ಈ ನಡುವೆ ಫಸ್ಟ್ ಅಂದರೆ ನಮ್ಮ ಅಮ್ಮ ಹತ್ರ ಬಿಟ್ಬಿಟ್ಟು ಹೋದರೆ ನಮ್ಮ ಅಮ್ಮ ಹತ್ರ ಎಷ್ಟೊತ್ತಾದರೂ ಇರೋನು. ಇವಾಗ ನಮ್ಮ ಅಮ್ಮ ಹತ್ರನೂ ಇರಲ್ಲ. ಸೊ ನನ್ನ ಏನೋ ಅದೇ ಮಕ್ಳಿಗೆ ಹೇಳ್ತಾರಲ್ಲ, ಜ್ಞಾನ ಬಂದ್ಬಿಡುತ್ತೆ ಅಮ್ಮಂದಿರ ಮೇಲೆ ಅಂತ. ಸೊ ಆ ಟೈಪ್ ಅವನು ಸಡನ್ನಾಗಿ ಯೋಚನೆ ಮಾಡ್ಕೊಬಿಡ್ತಾನೆ. ಆ ಥರ ಎಲ್ಲೋದ್ರೂ ಇರಲ್ಲ ಅವನು. ಸೊ ಆ ಥರ ಇನ್ನೂ ಒಂದು ಸ್ವಲ್ಪ ಗ್ಯಾಪ್ ಅಂದರೆ 2 ಇಯರ್ಸ್ 3 ಇಯರ್ಸ್ ಆದರೆ ಆರಾಮಾಗಿ ನಾವು ಬೇರೆ ಕಡೆ ಹೋಗಿ ವರ್ಕ್ ಮಾಡ್ಬೋದು, ವರ್ಕ್ ಆಫೀಸಲ್ಲೇ ಅಂತಲೇ. ಸೊ ಇವಾಗ ನಾನು ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಯಾವಾಗಾದರೂ ವರ್ಕ್ ಆಫೀಸೇ ನೋಡೋಣ, ಯಾಕಂದರೆ ಸ್ಯಾಲ್ರಿ ಸ್ವಲ್ಪ ಜಾಸ್ತಿ ಇರುತ್ತೆ. ವರ್ಕ್ ಫ್ರಮ್ ಹೋಮ್ ಅಂದರೆ ಸ್ವಲ್ಪ ಸ್ಯಾಲರಿ ಕಮ್ಮಿ ಬರುತ್ತೆ, ವರ್ಕ್ ಫ್ರಮ್ ಆಫೀಸ್ ಅಂದರೆ ಸ್ಯಾಲರಿ ಜಾಸ್ತಿ ಇರುತ್ತೆ. ಮತ್ತು ಇನ್ನು ಬೇರೆ ಬೇರೆ ಥರ ಎಲ್ಲ ಇರುತ್ತೆ ಅಲ್ಲಿ. ವರ್ಕ್ ಫ್ರಮ್ ಆಫೀಸ್ ಅಂದರೆ ನೀವೆಲ್ಲ ಹೋಗಿ ವಿಚಾರಿಸ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಫಾರ್ಚ್ಯೂನ್ 1 ಅಂತ ಹೇಳಿ ಈ ಕಂಪನಿ ಹೆಸರು. ಸೊ ತುಂಬ ಚೆನ್ನಾಗಿದೆ. ನಾನು ಯಾಕೆ ವರ್ಕ್ ಫ್ರಮ್ ಹೋಮ್ ಇವಾಗ ತೊಗೊಂಡಿದ್ದೀನಿ, ಯಾಕೆ ಆವಾಗೇ ಸಪ್ರೇಟಾಗಿ ಮಾಡ್ತಾಯಿದ್ದೆ, ಇವಾಗ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ ಅಂತಂದರೆ ಸ್ವಲ್ಪ ಗ್ಯಾಪ್ ಇರಲಿ. ಯಾಕಂದರೆ ನನಗೆ ಆವಾಗ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿರಲಿಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು, ಆವಾಗ ಮಾಡೋಕ್ಕಾಗ್ತಾಯಿರಲಿಲ್ಲ. ಸೊ ಕ್ವಿಟ್ ಮಾಡಿ ಮತ್ತೆ ಇದು ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ಐಶ್ವರ್ಯ ಅಂತ ಹೇಳಿ. ಸೊ ಅವರು ನನಗೆ ಆಪರ್ಚುನಿಟಿ ಕೊಟ್ಟಿದ್ದು. ಮತ್ತು ಇನ್ನೊಬ್ಬರು ಇದ್ದಾರೆ ವಿಘ್ನೇಶ್ ಅಣ್ಣ ಅಂತ ಹೇಳಿ. ಸೊ ಅವರು ಕೂಡ ನನಗೆ ಆಪರ್ಚುನಿಟಿ ಕೊಟ್ಟರು. ತುಂಬ ಚೆನ್ನಾಗಿದೆ. ನೀವು ಫೋನಲ್ಲಾದರೂ ಮಾಡ್ಬೋದು, ಅಥವಾ ನೀವು ಲ್ಯಾಪ್ಟಾಪ್ ತೊಗೊಂಡ್ರೆ ಲ್ಯಾಪ್ಟಾಪಲ್ಲಿ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ನಿಮ್ಗೆ ಮಾಡೋಕ್ಕೆ. ಫೋನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋಕ್ಕೆ. ನಾನು ಫೋನಲ್ಲಿ ಮಾಡ್ತಾಯಿದ್ದೀನಿ. ಲ್ಯಾಪ್ಟಾಪ್ ಪರ್ಚೇಸ್ ಮಾಡಬೇಕು ಅಂತ ಇದ್ದೀನಿ. ವಿವೇಕ್ದು ಫೋನ್ ಮುಗಿತಿದ್ದಂಗೆ ನಾನು ಲ್ಯಾಪ್ಟಾಪ್ ಪರ್ಚೇಸ್ ಮಾಡ್ತೀನಿ. ಇನ್ನೇನು 2-3 ಮಂತ್ಸ್ ಅಷ್ಟೇ, ಲ್ಯಾಪ್ಟಾಪ್ ಕೂಡ ಪರ್ಚೇಸ್ ಮಾಡ್ತೀನಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರೋ ಅವ್ರು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವಾಗ ವರ್ಕ್ ಫ್ರಮ್ ಆಫೀಸಲ್ಲಿ ಜಾಸ್ತಿ ಇದೆ, ವರ್ಕ್ ಫ್ರಮ್ ಹೋಮ್ ತುಂಬಾ ಕಡಿಮೆ ಆಗಿದೆ. ಚೆಕ್ಔಟ್ ಅಂದರೆ work from home check full ಕಮ್ಮಿ ಇದೆ. ನೀವು ನೋಡ್ಬೋದು, ಬೇಕಾದರೆ ವಿಚಾರಿಸ್ಬೋದು. ನನ್ನ ಪ್ರಕಾರ ವರ್ಕ್ ಫ್ರಮ್ ಹೋಮ್ ಖಾಲಿ ಆಗಿದೆ ಅಂತ ಹೇಳ್ತಾಯಿದ್ರು ನಾನು ವಿಚಾರಿಸಿದಾಗ. ಸೊ ಸುಮಾರು ಜನ ಇಲ್ಲಿ ಅಕ್ಕಪಕ್ಕ ಎಲ್ಲ ಕೇಳಿದ್ರು ನನ್ನ ಪಾಪ. ಸೊ ನಾನು ಕಾಂಟ್ಯಾಕ್ಟ್ ಮಾಡಿ ಅವ್ರು ಹೇಳಿ ವರ್ಕ್ ಫ್ರಮ್ ಆಫೀಸ್ ಇದೆ, ವರ್ಕ್ ಫ್ರಮ್ ಹೋಮ್ ಇಲ್ಲ ಅಂತ ಹೇಳಿದ್ದೀನಿ. ತುಂಬ ಜನ ಸ್ಟಾರ್ಟಿಂಗೇ ನನ್ನ ಹತ್ರ ವಿಚಾರಿಸ್ಕೊಂಡಿದ್ದೆ. ನಾನು ಶೇರ್ ಮಾಡಿರಲಿಲ್ಲ ಯಾರ ಹತ್ರನೂ. ಇವಾಗ ಈ ನಡುವೆ ಶೇರ್ ಮಾಡಿದಾಗಿಂದ ವರ್ಕ್ ಫ್ರಮ್ ಹೋಮ್ ಸ್ವಲ್ಪ ಕಮ್ಮಿ ಆಗಿದೆ. ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ನೀವು ವಿಚಾರಿಸ್ಕೊಂಡು ವರ್ಕ್ ಫ್ರಮ್ ಹೋಮ್ ತೊಗೋಬೋದು. ಅಥವಾ ವರ್ಕ್ ಫ್ರಮ್ ಆಫೀಸ್ ನೀವೇನಾನ ವಸಂತ ನಗರ್ ಹತ್ರ ಹತ್ರ ಇದ್ದರೆ ನೀವು ವರ್ಕ್ ಫ್ರಮ್ ಆಫೀಸ್ ತೊಗೋಬೋದು. ಯಾಕಂದರೆ ನನ್ನ ಪ್ರಕಾರ ವರ್ಕ್ ಫ್ರಮ್ ಹೋಮ್ಗಿಂತ ವರ್ಕ್ ಫ್ರಮ್ ಆಫೀಸೇ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ ಸಿಗ್ತಾರೆ, ಫ್ರೆಂಡ್ ಥರ ಆಗ್ತಾರೆ. ಮತ್ತು ನೀವು ಮನೆಯಿಂದ ಅಲ್ಲಿಗೆ ಟ್ರಾವೆಲ್ ಮಾಡ್ಬೋದು, ಟ್ರಾವೆಲಿಂಗ್ ಆಪರ್ಚುನಿಟಿ ಸಿಗುತ್ತೆ. ಸೊ ಒಂಥರ ಹಬ್ಬದ ಟೈಮಲ್ಲಿ ಎಂಜಾಯ್ಮೆಂಟ್ ಮಾಡ್ಬೋದು, ಫಂಕ್ಷನ್ಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಪ್ರಕಾರ ವರ್ಕ್ ಫ್ರಮ್ ಆಫೀಸೇ ತಗೋಬೋದು, ಚೆನ್ನಾಗಿರುತ್ತೆ work from office. So work from home ತೊಗೊಂಡ್ರೂ one day ನೀವು ಕಂಪಲ್ಸರಿ ಹೋಗಲೇಬೇಕು, ವೀಕ್ಲಿ ಒನ್ಸ್ ಹೋಗಲೇಬೇಕು ನೀವು ಆಫೀಸ್ಗೆ. ಆಫೀಸಲ್ಲಿ ಹೋಗಿ ವರ್ಕ್ ಮಾಡಿಬಿಟ್ಟು ಬರಬೇಕು. ಟೈಮಿಂಗ್ 9 to 6:30 ಅನಿಸುತ್ತೆ ಟೈಮಿಂಗ್. ಸೊ ನಾನು ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು. ನಾನು ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಏನೂ ಕೊಡೋಕ್ಕಾಗಲ್ಲ, ಯಾಕಂದರೆ ಇದು ನನಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಬೇಕಾದ್ರೆ ನಾನು ನಂಬರ್ ಕೊಟ್ಟಿರ್ತೀನಿ, ನೀವು ಅವ್ರ ಹತ್ರ ವಿಚಾರಿಸ್ಕೋಬೋದು. ನನ್ನ ಪ್ರಕಾರ ವರ್ಕ್ ಫ್ರಮ್ ಹೋಮ್ಗಿಂತ ವರ್ಕ್ ಫ್ರಮ್ ಆಫೀಸೇ ಬೆಟರ್ ಅಂತ ಅನಿಸ್ತು. ಸೊ ನೀವೆಲ್ಲ ಹೋಗಿ ಯಾರ್ಯಾರೆಲ್ಲ ಇನ್ನೂ ವರ್ಕ್ ಸಿಕ್ಕಿಲ್ಲ ಅಂತ ಅಂದರೆ ನೀವೆಲ್ಲ ಹೋಗಿ ಕೇಳ್ಕೊಬೋದು, ವರ್ಕ್ ಫ್ರಮ್ ಹೋಮ್ ಅಥವಾ ವರ್ಕ್ ಫ್ರಮ್ ಆಫೀಸ್ ಕೇಳ್ಕೊಬೋದು. ಸೊ ಇದಿಷ್ಟು. ಆಮೇಲೆ ಸೊ ಸುಮಾರು ಜನ ಕೇಳ್ತಾಯಿದ್ರು. ಸೊ ಅದಕ್ಕೆ ಇದೊಂದು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ಅನಿಸ್ತು, ಶೇರ್ ಮಾಡಿದ್ದೀನಿ. ಸೊ ಹಂಗೇ ನಾವು ಪರ್ಚೇಸ್ ಮಾಡ್ತಾರೋ ಅಂಥ ಕಾರ್ ಬ್ರೀಝಾ, ಇನ್ನೇನು 2-3 ಮಂತ್ಸಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಪರ್ಚೇಸ್ ಮಾಡ್ತೀವಿ. ಸೊ ಆದಷ್ಟು ಬೇಗನೆ ನನ್ನ ಇನ್ನೊಂದು ಡ್ರೀಮ್ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅದಿಷ್ಟು ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye.